Shivamogga ಮಹಾನಗರ ಪಾಲಿಕೆ ಚುನಾವಣೆ ನಡೆಯದೆ ಒಂದೂವರೆ ವರ್ಷ ಕಳೆದಿದೆ. ಪಾಲಿಕೆಯಲ್ಲಿ ಜನಪ್ರತಿನಿಧಿಗಳು ಇಲ್ಲ, Shivamoggaದಲ್ಲಿ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಹೀಗಾಗಿ ಇಂದು Shivamoggaಕ್ಕೆ ಆಗಮಿಸಿದ ರಾಜ್ಯ ಚುನಾವಣಾ ಆಯುಕ್ತರಾದ ಗದಿಗೆಪ್ಪ ಸಣ್ಣಬಸಪ್ಪ ಸಂಗೇಶ್ರೀ ಅವರೊಂದಿಗೆ Shivamogga ಶಾಸಕ ಚನ್ನಬಸಪ್ಪ ಸಭೆ ನಡೆಸಿದರು. Shivamogga ಮಹಾನಗರ ಪಾಲಿಕೆ ಚುನಾವಣೆ ನಡೆಸುವಂತೆ ಚುನಾವಣಾ ಆಯುಕ್ತರಿಗೆ ಮನವಿಯನ್ನ ಮಾಡಿದರು. ಈ ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ DS Arun, BJP ಜಿಲ್ಲಾಧ್ಯಕ್ಷ ಜಗದೀಶ್, ನಗರಾಧ್ಯಕ್ಷ ಮೋಹನ್ ರೆಡ್ಡಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಅದಕ್ಕೋಸ್ಕರ ನೀವು ಯಾವುದೇ ಕಾಮಗಾರಿಗಳು ಮಾಡಬಾರ್ದು. ಚುನಾವಣೆ ಆಗದೆ ಇರೋ ಪರಿಣಾಮ, ಚುನಾವಣೆ ಆಗದೆ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ನಾವು ಹಣ ಕೊಡೋದಿಲ್ಲ ಅಂತ ಹೇಳಿ ಸರ್ಕಾರ ವಾಪಸ್ ತಗೊಳ್ಳುತ್ತೆ ಸರ್.
ಕಾಂಟ್ರಾಕ್ಟರ್ಸ್ ವರ್ಕ್ ಆರ್ಡರ್ ತಗೊಂಡ್ರೆ ಕೆಲಸ ನಡೀತದೆ.
ವರ್ಕ್ ಆರ್ಡರ್ ಕೊಟ್ಟಾಗಿರೋ ಕೆಲಸಗಳನ್ನ ಸರ್ಕಾರ ವಾಪಸ್ ತಗೊಳುತ್ತೆ.
ವಾಪಸ್
ಇದು ಪರಿಸ್ಥಿತಿ ಸರ್. ಹಾಗಾಗಿ ಇದಕ್ಕೆ ನೀವು ನಿಲ್ಲದೆ ಇದ್ರೆ ಯಾರು ನಿಲ್ಲಕ್ಕಾಗಲ್ಲ
ನೀವು ಒಂದು ಕೆಲಸ ಮಾಡಿ,
ಸರ್.
ರಾಜಕೀಯವಾಗಿ ಹೇಳ್ತೇನೆ ಅಂತ ಹೇಳಿ ತಿಳ್ಕೊಬೇಡ್ರಿ.
ತಪ್ಪಿ ಪಾಲಿಟಿಕ್ಸ್ ಮಾಡಕ್ ಬಂದೇ ಇಲ್ಲ ಸರ್.
ಅಲ್ಲಲ್ಲ, ಅಂದರೆ ನೀವು ಸ್ವಲ್ಪ
ಪ್ರಾಮಾಣಿಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆನ ಬಿಗಿಗೊಳಿಸೋಕ್ಕೆ ನೀವೊಂದು ಯೋಚನೆ ಮಾಡ್ತಿದ್ರೆ ಕಷ್ಟ.
ಸರ್ಕಾರಕ್ಕೊಂದು ನಿಯೋಗ ತಗೊಂಡು ಹೋಗಿ ಅಂತ ಹೇಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಎರಡು ಬಾರಿ ಹೋಗಿದ್ದೀವಿ ಸರ್, ಇನ್ನೂ ಒಂದು ಬಾರಿ ಹೋಗ್ತೀವಿ ನಾವು.
ಮಾಡಿ ಇನ್ನೊಂದ್ಸರಿ ಹೋಗಿ ನಾವು ಕೂಡ ಹೈಕೋರ್ಟಿಂದ ಡೈರೆಕ್ಷನ್ ಮಾಡ್ತೀವಿ.
ನೀವು ನ್ಯಾಯಾಲಯದ ಆದೇಶವನ್ನ ನೀವು ತುರ್ತಾಗಿ ತಗೊಂಡು ಬಿಟ್ರೆ ಇದು ಒಂದು ಹಂತಕ್ಕೆ ಬಗೆಹರಿಯುತ್ತೆ ಸರ್.
ನಾವು ತುರ್ತಾಗಿ ತಗೋತೀವಿ, ಬಗೆಹರಿ.
ಒಂದ್ಸರಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಆಗಿದೆ, ಈಗ ಮತ್ತೆ ಸುಪ್ರೀಂ ಕೋರ್ಟ್ ಹೈಕೋರ್ಟಲ್ಲಿ ನೀವು ಆಸ್ it is ರಿಸರ್ವೇಷನ್ಗೆ ನೀವು ಮಾಡೋಕ್ಕೆ ಸರ್ ಕೋರ್ಟ್ ಹೇಳಬೇಕು ಅನ್ನೋದಾದ್ರೆ ಅದನ್ನು ಮೂವ್ ಮಾಡಿದ್ದೀರಿ, ಅದನ್ನು ಅಲ್ಲ ವಾಪಸ್ ಆರ್ಡರ್ಸ್ ಬೇಕು ತೊಗೊಳಕ್ಕೆ ಪ್ರಯತ್ನ.
ಅದು ಮೂವ್ ಮಾಡಿದ್ವಿ, ಫೈಲ್ ಮಾಡಿದ್ವಿ. ಅದಕ್ಕೆ ಮಾಡ್ತೇವೆ. OS ಅದನ್ನು ಪ್ರಯತ್ನ ಮಾಡೇ ಮಾಡ್ತೇವೆ, ಅದನ್ನು ಪ್ರಯತ್ನ ಮಾಡೇ ಮಾಡ್ತೇವೆ.
ನ್ಯಾಯಾಲಯದ ಈ ಹಂತಕ್ಕೆ ನಾವು ಗುದ್ದಾಡಲೇಬೇಕಾಗುತ್ತೆ.
ಮಳೆ
ಇಲ್ಲಿ ರಸ್ತೆ ಸ್ವಲ್ಪ ಕಡೂರು ಆದ್ಮೇಲೆ ಎಲ್ಲ ಈಗ ನಾವು ಚುನಾವಣೆಗಳಿಗೆ ಕಾಯ್ತಾ ಇದ್ದೀವಿ.
ಹೌದು. ನಿಮ್ಮ ಗ್ರೀನ್ ಸಿಗ್ನಲ್ ಕಾಯ್ತಾ ಇದ್ದೀವಿ.
ಈಗ
ಏನೋ ಬಟನ್ ಹಾಳಾಗಿಲ್ಲ.
ಬಂದಾಗ ನೀವು ರಿಸರ್ವೇಷನ್ 10,000 ಹಳೆ ರಿಸರ್ವೇಷನ್ಗೆ ಮಾಡ್ಕೊಡ್ತೀವಿ ಅಂತ
ಅಂತ ಹೇಳಿದ್ವಿ ಅಲ್ಲ, ಬಟ್ ಅದರಲ್ಲಿ ಒಂದು ಕಂಡೀಷನ್ ಇದೆ, ನೀವು ಹೈಕೋರ್ಟ್ಗೆ ಹೋಗಿ ಡೈರೆಕ್ಷನ್ ಕೊಡಿಸಿ.
ಮೇಯರ್ ಉಪಮೇಯರ್.